ಎಲ್ಲ ದೇವಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನು ಉತ್ತಮವಾಗಿಟ್ಟಿದ್ದಾನೆ ಎಂಬುದಾಗಿ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ನಾವು 2026ನೇ ಇಸ್ವಿಯ ಎರಡನೇ ದಿನಕ್ಕೆ ಇಂದು ನಾವು ಪಾದಾರ್ಪಣೆ ಮಾಡಿದವರಾಗಿದ್ದೇವೆ. ಆದರೆ ಇಂದಿನ ಸಂದೇಶ ಏನಾಗಿರ್ತದೆ ಅಂದರೆ, ನಿನ್ನ ಜೀವಿತ ಕಾಲವೆಲ್ಲ ನೀನು ಹೇಗೆ ಆಶೀರ್ವದಿಸಲ್ಪಡಬಹುದು ಮತ್ತು ನಿನ್ನ ಜೀವಿತ ಕಾಲವೆಲ್ಲ ನೀನು ಹೇಗೆ ಸಕ್ಸಸ್ ಆಗಿರಬಹುದು ಎಂಬ ಒಂದು ವಿಷಯ ಈ ಒಂದು ಸಂದೇಶ ಆಗಿರ್ತದೆ. ಮತ್ತು ಈ ಸಂದೇಶವು ನಿನ್ನ ಜೀವಿತದುದ್ದಕ್ಕೂ ನೀನೆಂದಿಗೂ ಸಹ ಸೋಲದೇ ಇರುವಂಥ, ಸೋಲನ್ನು ಒಪ್ಪಿಕೊಳ್ಳದೇ ಇರುವಂಥ, ಸೋಲಿಗೆ ಹೋಗದೇ ಇರುವಂಥ ಒಬ್ಬ ಶ್ರೇಷ್ಠ ವಿಶ್ವಾಸಿಯನ್ನಾಗಿರ್ತದೆ ಎಂಬುದಾಗಿ ಹೇಳೋದಕ್ಕೆ ನನಗೆ ಯಾವುದೇ ಸಂದೇಹ ಇಲ್ಲವೇ ಇಲ್ಲ. ಹಾಗಾಗಿ ಕೊಂಚ ಸಮಯ ದೇವರ ವಾಕ್ಯದ ಮುಂದೆ ನಿಮ್ಮನ್ನು ನೀವು ಕಾದುಕೊಳ್ಳಬೇಕೆಂಬುದ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ನಮ್ಮ ಬೈಬಲನ್ನ ಜ್ಞಾನೋಕ್ತಿಗಳ ಪುಸ್ತಕ 29ನೇ ಅಧ್ಯಾಯದ 18ನೇ ವಚನಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಅಲ್ಲಿ ಹೀಗೆ ಬರೆಯಲ್ಪಟ್ಟದೆ, ದರ್ಶನವಿಲ್ಲದಿರುವಲ್ಲಿ ಜನರು ನಾಶವಾಗುತ್ತಾರೆ, ನ್ಯಾಯ ಪ್ರಮಾಣವನ್ನು ಕೈಗೊಳ್ಳುವವನು ಧನ್ಯನು ಎಂಬುದಾಗಿ ವಾಕ್ಯ ಹೇಳ್ತದೆ. ಇನ್ನೊಂದು ಮಾತಲ್ಲಿ ಹೇಳಬೇಕಾದ್ರೆ, ದರ್ಶಕನಿಲ್ಲದಿರುವಲ್ಲಿ ಜನರು ಅಂಕೆ ಮೀರಿ ನಡೆಯುತ್ತಾರೆ, ಧರ್ಮಶಾಸ್ತ್ರವನ್ನು ಅನುಸರಿಸುವವರು ಧನ್ಯರು ಎಂಬುದಾಗಿ ಹೇಳಲ್ಪಡ್ತದೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಇಲ್ಲಿ ಮಾತಾಡಲ್ಪಟ್ಟಂತ ವಿಷಯ ಏನಪ್ಪಾ ಅಂದ್ರೆ, ದರ್ಶನ ಇಲ್ಲದೆ ಹೋದ್ರೆ ನಾಶನ ಎಂಬುದಾಗಿ ಮಾತಾಡ್ತದೆ. ಮತ್ತೆ ನಾನು ನಿಮಗೆ ರಿಪೀಟ್ ಮಾಡ್ತೇನೆ, ದರ್ಶನ ಇಲ್ಲದೆ ಹೋದ್ರೆ ನಾಶನ ಎಂಬುದಾಗಿ ಮಾತಾಡ್ತದೆ. ಹಾಗಾದ್ರೆ ಯಾವುದೇ ವ್ಯಕ್ತಿ ಆಗ್ಲಿ ಲೋಕದೊಳಗೆ ದರ್ಶನ ಇಲ್ಲದೆ ಹೋದ್ರೆ ಅವನ ಜೀವಿತ ನಾಶನಕ್ಕೂ ಅಧೋಗತಿಗೂ ಇಳಿದು ಹೋಗ್ತದೆ ಎಂಬುದಾಗಿ ಜ್ಞಾನೋಕ್ತಿಗಳ ಪುಸ್ತಕ 29ನೇ ಅಧ್ಯಾಯದ 18ನೇ ವಚನ ಸ್ಪಷ್ಟವಾಗಿ ಹೇಳುವಂಥದ್ದಾಗಿದೆ. ಹಾಗಾದ್ರೆ ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ, ಜಾಗ್ರತೆ ಕೇಳಿಸ್ಕೋ. ಈ ದರ್ಶನ ಅಂದ್ರೆ ಏನು ಕೇಳಿಸ್ಕೊಳ್ರಿ. ಲೋಕದಲ್ಲಿ ದರ್ಶನ ಎಲ್ಲರೂ ಇಡ್ಲಿಕ್ಕಾಗೋದಿಲ್ಲ. ಪ್ರಾಣಿಗಳಿದ್ದಾವೆ, ಜೀವಿಗಳಿದ್ದಾವೆ, ಸೃಷ್ಟಿ ಇದೆ, ಆಕಾಶ ಇದೆ, ಭೂಮಿ ಇದೆ, ಅವೆಲ್ಲದಕ್ಕೂ ಒಂದು ದರ್ಶನ ಇದೆ, ಅಂದ್ರೆ ಒಂದು ವಿಷನ್ ಇದ್ದಾವೆ. ದೇವರು ಅದಕ್ಕೊಂದು ನೇಮಿಸಿ ಇಟ್ಟು ಬಿಟ್ಟಿದ್ದಾನೆ. ಆದ್ರೆ ಅವು ಯಾವ ಸಹ ಹೊಸದಾಗಿ ದರ್ಶನ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಮಾನವರಾದ ನಮಗೆ ದೇವರು ದರ್ಶನ ಕಾಣುವಂತ ಒಂದು ಕೃಪೆಯನ್ನ ಕೊಟ್ಟಿದ್ದಾನೆ. ಹಾಗಾದ್ರೆ ದರ್ಶನ ಅಂದ್ರೆ ಏನು? ದರ್ಶನ ಅಂದ್ರೆ ರಾತ್ರಿ ನಾನು ಮಲಗಿದ್ದೆ, ನನ್ಗೆ ಹೀಗೆ ಕನಸು ಬಿತ್ತು, ನನ್ಗೆ ಯಾರೋ ಸಾಯಿಸೋಕ್ ಬಂದ್ರು, ನನ್ಗೆ ಹೀಗಾಯ್ತು ಹಾಗಾಯ್ತು, ಇದುವ ದರ್ಶನ? ಇಲ್ಲ ರೀ, ಇಲ್ಲ ರೀ, ಇಲ್ಲ ರೀ, ಇಲ್ಲ ರೀ, ಇದೆಲ್ಲ ದರ್ಶನ. ದರ್ಶನ ನೋಡ್ರಿ, ದೇವರು ಯಾವಾಗ್ಲೂ ಹೇಗೆಲ್ಲ ಮಾತಾಡ್ತಾರಪ್ಪ ಅಂತ ಹೇಳಿದ್ರೆ, ದೇವರು ಕನಸುಗಳ ಮುಖಾಂತರ ಮಾತಾಡ್ತಾರೆ, ದೇವರು ದರ್ಶನ ಕೊಟ್ಟು ಮಾತಾಡ್ತಾರೆ, ದೇವರು ಸೇವಕರ ಮುಖಾಂತರವಾಗಿ ಮಾತಾಡ್ತಾರೆ, ದೇವರು ವಾಕ್ಯದ ಮುಖಾಂತರವಾಗಿ ಮಾತಾಡ್ತಾರೆ, ದೇವರು ಪ್ರವಾದಿಗಳ ಮುಖಾಂತರ ಮಾತಾಡ್ತಾರೆ, ದೇವರು ಯಾಜಕರ ಮುಖಾಂತರವಾಗಿ ಮಾತಾಡ್ತಾರೆ. ದೇವರು ಮಾತಾಡ್ತಾರೆ, ಮಾತಾಡಲ್ಲ ಅಂತ ನಾನು ಹೇಳಿಲ್ಲ. ಆದರೆ ನಾನು ಹೇಳುವಂಥ ವಿಷಯ ಜಾಗ್ರತೆ ಕೇಳಿಸ್ಕೊಳ್ರಿ. ಇಲ್ಲಿ ಹೇಳಲ್ಪಟ್ಟಂಥ ದರ್ಶನ ಏನು? ದರ್ಶನ ಅಂದ್ರೆ ನೋಡೋದು ಅಂತ ಅದರ ಅರ್ಥ. ಬಹಳ ಸಿಂಪಲ್ ಆಗಿ ಹೇಳ್ತೇನೆ. ದರ್ಶ್ ಅಥವಾ ದರ್ಶನ ಅಂದ್ರೆ ನೋಡು ಅಂತ ಅದರ ಅರ್ಥ. ನೋಟ ಅಥವಾ ನೋಡುವುದು ಎಂಬುದಾಗಿ ಅದರ ಅರ್ಥ. ಹಾಗಾದ್ರೆ ನೋಡುವುದು ಇಲ್ಲದೆ ಹೋದ್ರೆ ಜನರು ನಾಶವಾಗ್ತಾರೆ ಎಂಬುದಾಗಿ ಬೈಬಲ್ ವಾಕ್ಯ ಮಾತಾಡೋದಾದ್ರೆ, ಹಾಗಾದ್ರೆ ಯಾವುದನ್ನ ನೋಡೋದಿಲ್ಲದೆ ಹೋದ್ರೆ, ಯಾವ ನೋಡೋದು ಇಲ್ಲದೆ ಹೋದ್ರೆ ಜನರು ನಾಶವಾಗಿ ಹೋಗ್ತಾರೆ. ಜಾಗ್ರತೆ ಕೇಳಿಸ್ಕೊಳ್ರಿ ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೊಳ್ರಿ. ನೋಡುವುದು ಅಂದ್ರೆ ಮುಂದಿನ ಸಂಗತಿಗಳನ್ನ ನೋಡುವುದು. ಹಾಗಾದ್ರೆ ನಿಮಗೆ ದರ್ಶನ ನೋಡ್ರಿ ಅಂತ ಹೇಳೋದಾದ್ರೆ, ನಿಮಗೆ ಮುಂದಿರುವಂತ ಸಂಗತಿಗಳನ್ನ ನೋಡ್ರಿ ಎಂಬುದಾಗಿ ಹೇಳೋದಾದ್ರೆ, ನಿಮಗೆ ಮುಂದೆ ಕೇಡಾಗ್ತಾ ಅಂತ ಹೇಳಿ ನೋಡ್ತೀರಾ, ಇಲ್ಲ ಮುಂದೆ ನಿಮಗೆ ಒಳ್ಳೇದಾಗ್ತಾ ಅಂತ ನೋಡ್ತೀರಾ? ನಾವೆಲ್ಲರೂ ಸಹ ಮುಂದೆ ಒಳ್ಳೇದಾಗ್ತದೆ ಎಂಬುದಾಗಿ ನೋಡುವವರಾಗಿದ್ದೇವೆ. ಹಾಗಾದ್ರೆ ದರ್ಶನ ಅನ್ನುವಾಗ ನಮ್ಮ ಜೀವಿತಕ್ಕೆ ಬೇಕಾದನ್ನ ಮುಂದಿರುವಂಥದ್ದನ್ನ ನಾವು ನೋಡೋದು ಅಂತ ಅದರ ಅರ್ಥ. ಇವತ್ತು ದರ್ಶನ ಅಂದ್ರೆ ಬಹಳ ಜನರು ಬಹಳ ರೀತಿಯಲ್ಲಿ ಮಾಡಿದ್ದಾರೆ. ಆದ್ರೆ ಇವತ್ತು ದೇವರ ಸೇವಕನಾಗಿ, ದೇವರ ವಾಕ್ಯದ ಮುಖಾಂತರವಾಗಿ, ದೇವರ ವಾಕ್ಯದ ಪ್ರಕಾರವಾಗಿ ದರ್ಶನ ಅಂದ್ರೆ ಏನು ಎಂಬುದಾಗಿ ನಿಮ್ಮ ಮುಂದೆ ನಾನು ಸಾರುವವನಾಗಿದ್ದೇನೆ. ಪ್ರಿಯ ದೇವ ಮಗುವೆ, ದರ್ಶನ ಅನ್ನುವಾಗ ಮುಂದಿರುವಂಥ ಸಂಗತಿಗಳನ್ನ ನೋಡುವಂಥದ್ದು, ಮುಂದಿರುವಂಥ ಸಂಗತಿಗಳನ್ನ ಕಾಣುವಂಥದ್ದು, ನಮ್ಮ ಜೀವಿತಕ್ಕೆ ಬೇಕಾದಂಥ ಸಂಗತಿಗಳು ಹೀಗಿರಬೇಕು, ಹೀಗಾಗಬೇಕೆಂಬುದಾಗಿ ನೋಡೋದೇ ದರ್ಶನ ಆಗಿರ್ತದೆ. ಹಾಗಾದ್ರೆ ಜಾಗ್ರತೆ ಕೇಳಿಸ್ಕೊಳ್ರಿ, ಎರಡು ರೀತಿಯಲ್ಲಿ ನಾವು ದರ್ಶನವನ್ನ ಕಾಣಬೇಕು. ಮೊದಲನೇ ದರ್ಶನ ಏನಪ್ಪಾ ಅಂದ್ರೆ, ನನಗಾಗಿ ನಾನು ದರ್ಶನ ಕಾಣಬೇಕು, ನನ್ನ ಜೀವಿತ ಹೀಗಿರಬೇಕು, ನಾನು ಹೀಗಾಗಬೇಕು, ನಾನು ಹೀಗೆ ಬೆಳಿಬೇಕು, ನಾನು ಹೀಗೆ ಮುಂದೆ ಹೋಗ್ಬೇಕು, ನಾನು ಈ ರೀತಿಯಲ್ಲಿ ಉತ್ತಮವಾಗಿ ನಿಲ್ಲಬೇಕು, ನಾನು ಉತ್ತಮವಾಗಿ ಬದುಕಬೇಕಂತೇಳಿ ನಾವೇನ್ ಮಾಡ್ಬೇಕಂದ್ರೆ ನಮ್ಮ ಕುರಿತಾಗಿ ದರ್ಶನವನ್ನ ಕಾಣಬೇಕು. ಎರಡನೇದಾಗಿ ಜಾಗ್ರತೆ ಕೇಳಿಸ್ಕೊಳ್ರಿ, ನಮ್ಮ ಜನರಿಗಾಗಿ, ನಮ್ಮಿಂದ ಇತರರಿಗಾಗಿ, ಅಂದ್ರೆ ನಾನು ದರ್ಶನ ಹೊಂದಿ ದರ್ಶನದ ಮುಖಾಂತರ ನಾನು ಆಶೀರ್ವದಿಸಲ್ಪಟ್ಟು ನಾನು ಇತರರಿಗಾಗಿ ಇನ್ನೂ ಹೆಚ್ಚಾದ ದರ್ಶನ ಉಳ್ಳವನಾಗಿರಬೇಕು. ಆದ್ರೆ ಜಾಗ್ರತೆ ಕೇಳಿಸ್ಕೊಳ್ರಿ, ಇಂದು ನಾನು ಹೇಳುವಂಥ ವಿಷಯ ಹೇಳೋದನ್ನು ಜಾಗ್ರತೆ ಕೇಳಿಸ್ಕೊಳ್ರಿ. ನಿಮ್ಮ ಜೀವಿತದಲ್ಲಿ ದರ್ಶನಗಳಿರಲಿ. ನಾನು ಹೀಗಾಗಬೇಕು, ನನ್ನ ಕುಟುಂಬ ಹೀಗಾಗಬೇಕು, ನನ್ನ ಮನೆ ಹೀಗಾಗಬೇಕು, ನನ್ನ ಸೇವೆ ಹೀಗಾಗಬೇಕು, ನನ್ನ ಸಭೆ ಹೀಗಾಗಬೇಕು, ನನ್ನ ಆತ್ಮಿಕತೆ ಹೀಗಾಗಬೇಕು, ನನ್ನ ನಂಬಿಕೆ ಹೀಗಾಗಬೇಕು, ನನ್ನ ಭಕ್ತಿ ಹೀಗಾಗಬೇಕೆಂಬ ಒಂದು ಶ್ರೇಷ್ಠವಾದ ದರ್ಶನದೊಟ್ಟಿಗೆ ಜೀವನ ಮಾಡ್ರಿ. ಎಲ್ಲಿ ದರ್ಶನ ಇರೋದಿಲ್ವೋ ಅಲ್ಲಿ ನಾಶನ ಎಂಬುದಾಗಿ ಬೈಬಲ್ ವಾಕ್ಯ ಮಾತಾಡ್ತದೆ. ಹಾಗಾದ್ರೆ ಒಂದು ವೇಳೆ ನನಗೆ ದರ್ಶನ ಇಲ್ಲ ಅಂತ ಇಟ್ಕೊಳ್ಳೋಣ, ನನಗೆ ಯಾವುದೇ ವಿಧದ ದರ್ಶನಗಳಿಲ್ಲ, ನಾನು ಮುಂದೆ ಹೀಗಾಗಬೇಕು, ಹಾಗಾಗಬೇಕು, ನನ್ನ ಕುಟುಂಬ ಹೀಗಿರಬೇಕು, ಹಾಗಿರ್ಬೇಕು ಅನ್ನುವಂಥ ಯಾವುದೇ ಒಂದು ದರ್ಶನ ಇಲ್ಲದೆ ಹೋದ್ರೆ, ಹೆಚ್ಚಿನ ಭಾಗ ಬೈಬಲ್ ವಾಕ್ಯ ಹೇಳ್ತದೆ, ಹೇಗೆ ಅಹಂಕಾರ ಇರುವಲ್ಲಿ ಬೀಳುವಿಕೆ ಇರ್ತದೋ, ಇಲ್ಲಿ ದರ್ಶನ ಇಲ್ಲದೆ ಹೋದ್ರಿಂದ ನಾಶನ ಉಂಟಾಗ್ತದೆ. ಕೇಳಿಸ್ಕೊಳ್ರಿ, ದರ್ಶನ ಇಲ್ಲದೆ ಇರುವಲ್ಲಿ ನಾಶನಗಳು, ದರ್ಶನ ಇಲ್ಲದೆ ಇರುವಲ್ಲಿ ದರಿದ್ರಗಳು, ದರ್ಶನ ಇಲ್ಲದೆ ಇರುವಲ್ಲಿ ಸೋಲುಗಳು, ದರ್ಶನ ಇಲ್ಲದೆ ಇರುವಲ್ಲಿ ಬಹಳ ವಿಧವಾದ ಕೆಟ್ಟ ಸಂಗತಿಗಳು ನಡೆಯುವಂಥವುಗಳಾಗಿವೆ. ಹಾಗಾಗಿ ಪ್ರಿಯ ದೇವ ಮಗುವೆ, ಎದ್ದೇಳು. ಹಾಗಾಗಿ ಪ್ರಿಯ ದೇವ ಮಗುವೆ, ನೀನು ಎದ್ದೇಳು. ಪ್ರಿಯ ದೇವ ಮಗುವೆ, ನಿನ್ನ ಜೀವಿತದಲ್ಲಿ ಶ್ರೇಷ್ಠ ದರ್ಶನವನ್ನು ಹೊಂದಿದವನು ಹೊಂದಿದವಳಾಗಿರು. ನಿನ್ನ ದರ್ಶನ ಹೇಗಿರ್ಬೇಕಂದ್ರೆ, ನಾನು ಹೀಗಾಗಬೇಕು, ನನ್ನ ಕುಟುಂಬ ಹೀಗಾಗಬೇಕು, ನನ್ನ ಕುಟುಂಬ ಹೀಗಿರಬೇಕು, ನನ್ನ ಸೇವೆ ಹೀಗಿರಬೇಕು, ನಾನು ಈ ರೀತಿ ಬೆಳಿಬೇಕು. ಬರೀ ಅಷ್ಟು ಮಾತ್ರವಲ್ಲ ಪ್ರಿಯ ದೇವ ಮಗುವೆ, ದೇವರಿಗಾಗಿ ಪ್ರಜ್ವಲಿಸುವ ಶ್ರೇಷ್ಠ ದರ್ಶನವುಳ್ಳವನು ಉಳ್ಳವಳು ಆಗಿರು. ಲೋಕದೊಳಗೆ ನೀನು ಏನೇ ಸಂಪಾದಿಸಿದ್ರು ಏನೇ ಬಿಟ್ಟರು ಎಲ್ಲ ನಾವು ಬಿಟ್ಟು ಹೋಗ್ತೇವೆ. ಆದ್ರೆ ನಾವು ಕರ್ತನಿಗಾಗಿ ಮಹಿಮೆಯಾಗಿ ಉರಿಯುವಂತ, ಮಹಿಮೆಯಾಗಿ ಪ್ರಜ್ವಲಿಸುವಂತ ದರ್ಶನ ಉಳ್ಳವರಾಗಿರ್ಬೇಕು. ಯಾಕಂತ ಹೇಳಿದ್ರೆ ದೇವರನ್ನ ಮೆಚ್ಚಿಸುವಂತ, ದೇವರಿಗಾಗಿ ಜೀವಿಸುವಂತ, ದೇವರಿಗಾಗಿ ಮಾಡುವಂತ ಕಾರ್ಯಗಳು ಅದು ಸಾಧಾರಣವಾಗಿ ಇರೋದಿಲ್ಲ. ಆದ್ರಿಂದ ನಾವೇನ್ ಮಾಡ್ಬೇಕಂದ್ರೆ ಶ್ರೇಷ್ಠ ದರ್ಶನ ಉಳ್ಳವರಾಗಿರ್ಬೇಕು. ಎಂಥ ದರ್ಶನ? ನಾನು ಕರ್ತನಿಗಾಗಿ ಮಹಿಮೆಯಾಗಿ ಉರಿಬೇಕು, ನಾನು ಪ್ರಜ್ವಲಿಸಬೇಕು, ನಾನು ಕರ್ತನಿಗಾಗಿ ಬೆಂಕಿಯ ಪಾದಿಯಲ್ಲಿ ಉರಿಬೇಕು, ಕರ್ತನ ಸಾಕ್ಷಿಯನ್ನು ಲೋಕಕ್ಕೆ ಸಾರಬೇಕು, ದೇವರು ಯಾರೆಂಬುದಾಗಿ ತೋರಿಸಬೇಕು. ಲೋಕದಲ್ಲಿ ಆತನ ಆಶೀರ್ವಾದ ಪಡೆದವನಾಗಿ, ಆತನ ಆಶೀರ್ವಾದಗಳಿದ್ದಾವೆಂಬುದಾಗಿ ಅನೇಕರಿಗೆ ಸಾಕ್ಷಿ ಕೊಡುವವನಾಗಿ, ಅನೇಕರು ನಂಬುವುದಕ್ಕೆ ನಂಬಿಕೆಗೆ ದಾರಿ ನಾನು ಮತ್ತು ನೀವು ಆಗಿರಬೇಕು. ಪ್ರಿಯ ದೇವ ಮಗುವೆ, ಇವತ್ತು ನಿನ್ನ ಜೀವನದಲ್ಲಿ ಒಂದು ನಿರ್ಣಯ ತಕ್ಕೋ. ಆ ನಿರ್ಣಯ ಏನಪ್ಪಾ ಅಂತ ಹೇಳಿದ್ರೆ, ಬರೀ ಇವತ್ತೊಂದು ದಿವಸವಲ್ಲ, ಈ ವರ್ಷ ಮಾತ್ರವಲ್ಲ, ಜೀವಿತ ಕಾಲವೆಲ್ಲ ನೀನು ನಿನ್ನ ಜೀವನದಲ್ಲಿ ಇದು ಮಾಡಬೇಕು. ಅದೇನಪ್ಪಾ ಅಂತ ಹೇಳಿದ್ರೆ, ಜೀವಿತ ಕಾಲವೆಲ್ಲ ನಿನಗೆ ವಿಷನ್ ಇರಲಿ, ನಿನಗೆ ದರ್ಶನ ಇರಲಿ, ನಿನ್ನ ಕುರಿತು ದರ್ಶನ ಇರಲಿ, ನಿನ್ನ ಮಕ್ಕಳ ಕುರಿತು ದರ್ಶನ ಇರಲಿ, ಹೆಂಡತಿಯ ಕುರಿತು ದರ್ಶನ ಇರಲಿ, ಗಂಡನ ಕುರಿತು ದರ್ಶನ ಇರಲಿ, ನಿನ್ನ ಮನೆಯ ಕುರಿತು ದರ್ಶನ ಇರಲಿ, ನಿನ್ನ ಕುಟುಂಬದ ಕುರಿತು ದರ್ಶನ ಇರಲಿ, ನಿನ್ನ ಸಭೆಯ ಕುರಿತು ದರ್ಶನ ಇರಲಿ, ನಿನ್ನ ಸೇವೆಯ ಕುರಿತು ದರ್ಶನವಿರಲಿ. ದರ್ಶನದಿಂದ ಮುಂದೆ ಸಾಗು, ನಿನ್ನ ಜೀವಿತ ಎದ್ದೇಳ್ತದೆ. ನಾನು ಹೇಳೋ ಕೇಳಿಸ್ಕೋ, ಹೊಸದಾಗಿ ನೀನು ಎದ್ದೇಳಬೇಕು ಪ್ರಿಯ ದೇವ ಮಗುವೆ, ವೈರಾಗ್ಯವಾಗಿ ಎದ್ದೇಳು ಪ್ರಿಯ ದೇವ ಮಗುವೆ. ಯಾರೇನು ಅನ್ಕೊಂಡ್ರು ಪರವಾಗಿಲ್ಲ, ಯಾರೇನು ಅನ್ಕೊಂಡ್ರು ಪರವಾಗಿಲ್ಲ, ನಿನ್ನ ಜೀವನದಲ್ಲಿ ಏನು ಇಲ್ಲದೆ ಇರಬಹುದು, ನಿನ್ ಖಾಲಿ ಪಾತ್ರೆ ಆಗಿರ್ಬೋದು, ಕೈ ಬಿಡಲ್ಪಟ್ಟ ಪಾತ್ರೆ ಆಗಿರ್ಬೋದು, ತಿರಸ್ಕರಿಸಲ್ಪಟ್ಟವನು, ಅನ್ಯಾಯಕ್ಕೊಳಗಾದವನು, ತುಳಿಯಲ್ಪಟ್ಟವನು, ನಿಂದೆ ಅಪಮಾನಗಳಿಂದ ಹೊತ್ತು ತಿರುಗುವಂತ ವ್ಯಕ್ತಿ ನೀನು ಆಗಿರ್ಬೋದು. ಆದರೂ ಪರವಾಗಿಲ್ಲ, ದರ್ಶನ ಕಾಣು. ಯಾಕಂದ್ರೆ ದರ್ಶನ ಅನ್ನೋದು ನನ್ನ ಜೀವಿತ ಹೀಗಾಗ್ತದೆ ಎಂಬುದಾಗಿ ಅಂದುಕೊಳ್ಳುವಂಥದ್ದು. ಹಾಗಾದ್ರೆ ಪ್ರಿಯ ದೇವ ಮಗುವೆ, ನಿನ್ನ ಜೀವನದಲ್ಲಿ ಇವತ್ತು ದರ್ಶನ ಇದೆಯಾ? ನಾನು ಹೀಗಾಗ್ಬೇಕನ್ನುವಂಥ ದರ್ಶನ ಇದೆಯಾ? ನಾನು ಹೀಗೆ ಎದ್ದೇಳ್ಬೇಕನ್ನೋ ದರ್ಶನ ಇದೆಯಾ? ನಾನು ಹೀಗೆ ಎದ್ದು ನಿಲ್ಲಬೇಕೆಂಬ ದರ್ಶನ ಇದೆಯಾ? ನಾನು ಈ ರೀತಿ ಚೆನ್ನಾಗಿ ಆಗ್ಬೇಕನ್ನೋ ದರ್ಶನ ಇದೆಯಾ? ನಾನು ಚೆನ್ನಾಗಿ ಕಾಣ್ಬೇಕನ್ನೋ ದರ್ಶನ ಇದೆಯಾ? ಜ್ಞಾನದ ಕುರಿತು ದರ್ಶನ ಇದೆಯಾ? ಎದ್ದೇಳು, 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 ಎದ್ದೇಳು ಪ್ರಿಯ ದೇವ ಮಗುವೆ. ಕುಲ್ಬೇಡ, ಕೂರ್ಬೇಡ, ಕೂರ್ಬೇಡ, ಆ ದರಿದ್ರದಲ್ಲಿ ಕೂರ್ಬೇಡ, ಆ ದರ್ಶನ ಇಲ್ದಿರುವ ಜೀವಿತದಲ್ಲಿ ಕೂರ್ಬೇಡ, ಆ ಅಯೋಗ್ಯವಾದ ಜೀವನದಲ್ಲಿ ಕೂರ್ಬೇಡ. ಎದ್ದೇಳು, ಎದ್ದೇಳು, ಎದ್ದೇಳು. ದೇವರು ನಿನ್ನನ್ನ ದೊಡ್ಡ ಸಾಕ್ಷಿಯಾಗಿ ಇಟ್ಟೇ ಇಡ್ತಾನೆ. ಇದನ್ನ ಮಾತ್ರ ನೀನು, ನಿನ್ನ ಕುಟುಂಬ, ನಿನ್ನ ವಂಶ, ನಿನ್ನ ಸಂತತಿ, ಸಂತತಿ, ಸಂತತಿ ಎಂದೆಂದಿಗೂ, ಎಂದೆಂದಿಗೂ, ಎಂದೆಂದಿಗೂ ಮರಿಲೇಬೇಡ್ರಿ.
ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯುಳ್ಳ ದೇವರೇ, ನಿನ್ನ ಜನರು ನಿನ್ನ ದರ್ಶನವುಳ್ಳವರಾಗಿ ಮುಂದೆ ಸಾಗುವಂತೆ ಕೃಪೆ ಕೊಡಪ್ಪ. ನಿನಗಾಗಿ ವೈರಾಗ್ಯದಿಂದ, ನಿನಗಾಗಿ ಮಹಿಮೆಯಾಗಿ ಜೀವಿಸುವಂತ, ನಿನಗಾಗಿ ಪ್ರಜ್ವಲಿಸುವಂತ, ನಿನಗಾಗಿ ದೊಡ್ಡ ಸಾಕ್ಷಿಗಳಾಗಿ ಎದ್ದೇಳುವಂತ, ಅವರ ಸೋಲುಗಳು, ಚಿಂತೆಗಳು, ಭಾರಗಳು ಎಲ್ಲವುಗಳ ಮುರಿದು ನಿನ್ನ ಸಾಕ್ಷಿಗಾಗಿ ಪ್ರಜ್ವಲಿಸುವಂತ ಮಹಾ ಕತ್ತಿಯೋಪಾದಿಯಲ್ಲಿ ಎದ್ದೇಳುವಂತೆ ನಿನ್ನ ಮಕ್ಕಳಿಗೆ ಸಹಾಯ ಮಾಡು. ಹೌದು, ನೀನು ಹಾಗೆ ಮಾಡಿದ್ದಕ್ಕಾಗಿ ನಿನಗೆ ಕೋಟಿ ಕೋಟಿ ಸ್ತೋತ್ರ ಸಲ್ಲಿಸ್ತಾ, ಎಲ್ಲವೂ ನಿನ್ನ ಪಾಸದಲ್ಲಿ ಅರ್ಪಿಸಿಕೊಡ್ತಾ, ಯೇಸು ಕರ್ತನ ಹೆಸರಿನಲ್ಲಿ ಬೇಡ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ the lord. ದೇವರು ನಿಮ್ಮನ್ನು ಆಶೀರ್ವದಿಸಲಿ.